Hi family, once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫೈ ಆಗುತ್ತೆ ಅಂತ ಹೇಳ್ತಾ, ಈಗ ಸಂಜೆ ಟೈಮ್ 4 ಗಂಟೆ. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೊನೆ ತನಕ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಬೆಳಗ್ಗೆಯಿಂದ ಏನೇನಾಯಿತು ಏನು ಎತ್ತ ಪ್ರತಿಯೊಂದು ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ರೆಡಿಯಾಗಿದ್ದೀನಿ, ನನ್ನ ಮಗನ ಬರ್ಡೇ. ಸೊ ಅವನಿಗೇನು ಬಟ್ಟೆ ಗಿಟ್ಟೆ ಏನು ಶಾಪ್ ಮಾಡಿಲ್ಲ, because ಸತೀಶ್ಗೆ ಕೆಲಸ ಕೆಲಸ ಕೆಲಸ, ಅವ್ರು ಫ್ರೀ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಶಾಪ್ ಮಾಡಿರಲಿಲ್ಲ. ಈಗ ಅವನಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಸಿಟಿಗೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು, ಮಾಡಿದ್ದೀನಿ. ಬೆಳಗ್ಗೆಯಿಂದ ಏನೇನಾಯಿತು ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಒಂದು ಸಿಂಪಲಾಗಿ ಒಂದು ಗೌನ್ ಹಾಕ್ಕೊಂಡಿದ್ದೀನಿ. ಇದ್ರದ್ದು ಸ್ಲೀವ್ ನನಗೆ ತುಂಬ ಇಷ್ಟ. ಇದು ಫ್ಲೋರಲ್ ಪ್ರಿಂಟ್ ಇರೋಂಥ ಅನಾರ್ಕಲಿ ಗೌನ್, ಒಂಥರ ಸಿಂಥೆಟಿಕ್ ಮೆಟೀರಿಯಲ್, ಸಖತ್ತು ಫೇವ್ರೆಟ್ ನನಗೆ ಈ ಥರ ಮೆಟೀರಿಯಲ್. ಸೊ ಇವತ್ತೊಂಥರ ಮೋಡ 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 ಮೋಡ, ಬೆಳಗ್ಗೆಯಿಂದ ಚಳಿ ಚಳಿ ಚಳಿ, ಬಿಸಿಲೇ ಇಲ್ಲ. ಸೊ ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಒಂದು ಸ್ವಲ್ಪ ಹೇರ್ ಸ್ಟೈಲ್ನ ಚೇಂಜ್ ಮಾಡಿದ್ದೀನಿ, ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ನಾನೇ. ಬಾಲ ಥರ ಆಗ್ಬಿಟ್ಟಿತ್ತು ಹೇರೆಲ್ಲ, ನಾನೇ ತುದಿಲಿ ಕಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ, ಓಕೆನಾ? ಆ್ಯಸ್ ಯೂಶ್ವಲ್ ನನ್ನ ರೊಟೀನ್ 4:30ಕ್ಕೆ ಸ್ಟಾರ್ಟ್ ಆಯಿತು. ಎದ್ದು ಬಾಗಿಲು ಕಸ ಗುಡಿಸಿ, ಬಾಗಿಲು ತೊಳೆದು, ಪೋರ್ಟಿಕೋ ತೊಳೆದು, ರಂಗೋಲಿ ಹಾಕಿ, ಸ್ವಲ್ಪ ಬಟ್ಟೆ ಇತ್ತು ಎಲ್ಲ ವಾಶ್ ಮಾಡಾಕಿ, 1 ಅವರ್ ವಾಕ್ ಹೋಗೋಣ ಅಂತ ಹೇಳಿ ವಾಕ್ ಹೋಗಿ ಬಂದು, ಬರುವಾಗ ಆನ್ the way ಹಾಲು ತಂದು ಹಾಲು ಕಾಯಿಸಿ ಕಾಫಿ ಮಾಡಿದೆ. ಏನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ತರಕಾರಿ ಇತ್ತು, ಸೊ ಎಲ್ಲನೂ ಹಾಕಿ ಬಿಸಿಬೇಳೆ ಬಾತ್ ಮಾಡೋಣ, ಸುಮಾರು ದಿನ ಆಯಿತು ಅಂತ ಹೇಳಿ ಎಲ್ಲನೂ ಹಸಿ ಬಟಾಣಿ, ಅವರೆಕಾಳು ಎಲ್ಲನೂ ಇತ್ತು. ಸುಮಾರು ವೆರೈಟಿಲಿ ಬಿಸಿಬೇಳೆ ಬಾತ್ ಮಾಡ್ಬೋದು. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಅಂದರೆ ಮಾರ್ನಿಂಗ್ ಕ್ಲಾಸ್, ಬೇಗ ಬೇಕು ತಿಂಡಿ, ಸೊ ಹಾಗಾಗಿ ಬೇಗ ಆಗುತ್ತೆ ಅಂತ ಹೇಳಿ ತುಪ್ಪ ಎಣ್ಣೆ ಹಾಕ್ಕೊಂಡು ಒಂದು ಕುಕ್ಕರ್ಗೆ ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿನ ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೊಂಡೆ. ಸೊ ನಾವು 2-3 ಥರ ಮಾಡ್ಬೋದು. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಕಡಲೆಕಾಯಿ ಬೀಜ ಹಾಕ್ಕೊಂಡೆ, ಆಮೇಲೆ ಎಲ್ಲ ತರಕಾರಿನೂ ತೊಳ್ಕೊಂಡೆ. ಹಸಿ ಬಟಾಣಿ ಅವರೆಕಾಳಿತ್ತು, ಅದನ್ನು ಕೂಡ ಅದರೊಳಗಡೆ ಹಾಕಿ ಮಿಕ್ಸ್ ಮಾಡಿ ಒಂದು 2-3 ಸಲ ನೀಟಾಗಿ ತೊಳ್ಕೊಂಡೆ. ರೈಸ್ ಕೂಡ ನೆನೆ ಹಾಕ್ಕೊಂಡಿದ್ದೆ.
ಅರ್ಧ ಬೌಲ್ ಹೆಸರುಬೇಳೆ, ಅರ್ಧ ಬೌಲ್ ಸಾಂಬಾರು ಬೇಳೆ, ಮೈಸೂರು ಬೇಳೆ ಹಾಕ್ಕೊಂಡ್ರೆ ಬಿಸಿಬೇಳೆಬಾತ್ ತುಂಬ ಚೆನ್ನಾಗಾಗುತ್ತೆ. ಸೊ ನನ್ನ ಹತ್ರ ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು, ಆಲೂಗಡ್ಡೆ ಎಲ್ಲ ಇತ್ತು. ಸೊ ಅದನ್ನೆಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಶುಂಠಿನ ತುರಿದು ಹಾಕ್ಕೊಂಡೆ. ಆಮೇಲೆ 2 ಈರುಳ್ಳಿ ಹಾಕ್ಕೊಂಡಿದ್ದೆ ಅಲ್ವಾ, 2 ಟೊಮೆಟೊ, 1 ಕ್ಯಾಪ್ಸಿಕಮ್ನ ಹೋಳು ಹೋಳು ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೊಂಡೆ. ಸೊ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ತರಕಾರಿ ಎಲ್ಲ ಬೇಗ ಬೆಂದೋಗುತ್ತೆ, ದಪ್ಪ ದಪ್ಪನೇ ಕಟ್ ಮಾಡ್ಕೋಬೇಕು. ಸೊ ನಾನು ಹೆಸರುಬೇಳೆ ಮತ್ತು ಸಾಂಬಾರು ಬೇಳೆನ ಒಂದು ಲೋಟ, ಎರಡು ಅರ್ಧ ಅರ್ಧ ಹಾಕೋತಾ ಇದ್ದೀನಿ. ತೊಳೆದ್ಬಿಟ್ಟು ನೀಟಾಗಿ ಮೆಷರ್ ಮಾಡಿ ಹಾಕೋತಾ ಇದ್ದೀನಿ, ಯಾಕಂದರೆ ನೀರು ಹಾಕೋಬೇಕಲ್ವ ಕರೆಕ್ಟಾಗಿ. ಸೊ ಅದಕ್ಕೋಸ್ಕರ ಮೇಯ್ನ್ ಬಿಸಿಬೇಳೆ ಬಾತ್ಗೆ ಬೇಕಾಗಿರೋದು ಬಿಸಿಬೇಳೆಬಾತ್ ಪುಡಿ, ಹುಣಸೆಹಣ್ಣು, ಬೆಲ್ಲ, ಉಪ್ಪು ಕರೆಕ್ಟಾಗಿ ಹಾಕಿದ್ರೆ ಬಿಸಿಬೇಳೆಬಾತ್ ಸಖತ್ತಾಗುತ್ತೆ. ನಾನು ಜಾಗ್ರಿ ಬೆಲ್ಲದ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ಸಕ್ಕರೆ ಎಲ್ಲ ಕಮ್ಮಿ ಸ್ವಲ್ಪ ತಿನ್ನೋದು, ಸೊ ಹಾಗಾಗಿ ಬೆಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ 1 ಕಪ್ ಬೇಳೆಗೆ 1 ಕಪ್ ಅಕ್ಕಿಗೆ 8ರಿಂದ 9 ಲೋಟ ನೀರು ಹಾಕೋಬೇಕಾಗತ್ತೆ. ಎಲ್ಲ ಮೆಷರ್ಮೆಂಟ್ನ ಸರಿಗಿದೆಯಾ ನೋಡಿ, ಅದು ಒಂದು ಕುದಿ ಬರಲಿ ಅಂತ ನಿಟ್ಟನ್ನ ಕ್ಲೋಸ್ ಮಾಡಿ ಬಿಟ್ಟು ಅಕ್ಕಿ ಎಲ್ಲನೂ ನೀಟಾಗಿ ನೆನೆಸ್ಕೊಂಡಿದ್ದೆ ಅಲ್ವಾ, 2-3 ಸಲ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಅಕ್ಕಿನ ನೆನೆಸಿ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗುತ್ತೆ ಬಿಸಿಬೇಳೆಬಾತ್ ಆಗಲಿ ಅಥವಾ ಯಾವುದೇ ಬಾತ್ ಆಗಲಿ. ಸೊ ಅರ್ಧ ಹೋಳು ಕೊಬ್ಬರಿನ ತುರಿದು ಹಾಕೋತಾ ಇದ್ದೀನಿ. ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅದು ಒಂದು ಕುದಿ ಕುದಿಬೇಕು, ಅಲ್ಲಿ ತನಕ ಬಿಡೋಣ ಅಂತ ಹೇಳಿ ಅಷ್ಟರಲ್ಲಿ ಪಾತ್ರೆ ತೊಳೆಯೋದು ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರುತ್ತಲ್ವ, ಆ ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇದ್ದೆ. ಸತೀಶ್ ಕೂಡ ಎದ್ದು ಬಂದರು, ಅವ್ರಿಗೂ ಕೂಡ ಒಂದು ಕಪ್ ಕಾಫಿ ಕೊಟ್ಟೆ.
ಟೈಮ್ ಎಷ್ಟು? ರಾತ್ರಿ ಏನು ಮಾಡ್ತಾ ಇದ್ದೆ? ಏನು ಮಾಡ್ತಿದ್ದೆ ರಾತ್ರಿ? 7 o'clock time. ರಾತ್ರಿ ಎಲ್ಲೋಗಿದೆ ಸಂಜೆ? ನಿನ್ಗೆ ಯಾರು ಅಂದಿದ್ದದು ಗೃಹಪ್ರವೇಶ ಅಂತ?
ಏನೋ ಅಂತಿದ್ನಲ್ಲ, ಅದಕ್ಕೆ ಕೇಳಿದೆ.
ಗೃಹಪ್ರವೇಶ ಅಂತನಾ ಅದು?
ಏನ್ ಯಾರಿಗೆ?
ಹೀಗೆ ಮಾತಾಡಿಕೊಂಡು ನಾನು ಕೂಡ ಕಾಫಿ ಕುಡಿದೆ. ಅಷ್ಟರಲ್ಲಿ ರೈಸ್ ಕೂಡ ಆ್ಯಡ್ ಮಾಡಿದೆ. ಬಿಸಿಬೇಳೆಬಾತು ಕುದೀತಾ ಇತ್ತು. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿತ್ತು. ಸೊ ನಿಟ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೆಗ್ಸೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನೀರು ತುಂಬ ಗಟ್ಟಿಯಾಗಿಬಿಟ್ರೆ ಬಿಸಿಬೇಳೆಬಾತ್ ಚೆನ್ನಾಗಾಗಲ್ಲ, ತೆಳು ಆದ್ರೂ ಚೆನ್ನಾಗಾಗಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇರಬೇಕು. ಸೊ ಒಂದು ವಿಷಲ್ ತೆಗೆದೆ ಮಕ್ಕಳಿಗೆ ಸ್ವಲ್ಪ ಆರಲಿ ಅಂತ ಪ್ಲೇಟ್ಗೆ ಸರ್ವ್ ಮಾಡಿಟ್ಟಿದ್ದೀನಿ. ಬಿಸಿಬೇಳೆಬಾತ್ ಅಂತೂ ಸಖತ್ತಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಮೇಯ್ನ್ ಬೇಕಾಗಿರೋದು ಬಿಸಿಬೇಳೆಬಾತು ಪುಡಿ. ನಾವು ಯಾವ ಥರ ಬಿಸಿಬೇಳೆಬಾತ್ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದರಲ್ಲಿ ಟೇಸ್ಟ್ ಕೊಡೋವಂಥದ್ದು. ನಾನು ಅಂಗಡಿ ಪುಡಿ ಎಲ್ಲ ಜಾಸ್ತಿ ಯೂಸ್ ಮಾಡೋದಿಲ್ಲ, ಇದು ನಮ್ಮ ಕೇಟ್ರಿಂಗಲ್ಲೇ ಮಾಡಿರೋಂಥ ಬಿಸಿಬೇಳೆಬಾತ್ ಪುಡಿ. ಅಷ್ಟರಲ್ಲಿ ನನ್ನ ಮಗ ಟ್ಯೂಷನಿಂದ ಬಂದ.
ಅವನೇ ಸಾಕಿರೋಂಥ ಕೋಳಿ ಮೊಟ್ಟೆ ಕೂಡ ಇಟ್ಟಿದೆ, ಫಸ್ಟ್ ಮೊಟ್ಟೆ. ಅವನಿಗೇನೋ ಒಂಥರ ಎಂಥೋಸಿಯಾಸಮ್, ಖುಷಿ. ಮಮ್ಮಿ ಈ ವಿಡಿಯೋ ಹಾಕು, ಆ್ಯಡ್ ಮಾಡು, ಹೇಳು ಕೋಳಿ ಬಗ್ಗೆ ಅಂತ ಅವನೇ ವಿಡಿಯೋ ಮಾಡಿದ್ದಾನೆ. ಅಷ್ಟರಲ್ಲಿ ಅವರಿಬ್ರಿಗೂ ತಿಂಡಿ ಕೊಟ್ಟೆ. ಸತೀಶ್ಗೂ ಕೂಡ ಸ್ನಾನ ಮುಗಿಸಿ ಬಂದರು. ಚಿಪ್ಸ್ ಖಾರ ಬೂಂದಿ ಇರಲಿಲ್ಲ, ಸೊ ಹಾಗಾಗಿ ಚಿಪ್ಸ್ ಜೊತೆ ಅವ್ರಿಗೂ ಕೂಡ ತಿಂಡಿ ಕೊಟ್ಟು ಒಂದು ಕಪ್ ಹಾಲು ಕೊಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ಫ್ರೆಶ್ ಅಪ್ ಆಗಿ ಮನೆ ಕೆಲಸ ಎಲ್ಲ ಮುಗಿಸಿ, ನಾನು ಹೇಳಿದೆ ಇದು ಶನಿವಾರ ವ್ಲಾಗ್ ಅಂತ, ಕಡೆ ಶ್ರಾವಣ ಶನಿವಾರ. ಸೊ ಹಾಗಾಗಿ ಹನುಮಂತ ದೇವಸ್ಥಾನ, ಮಾರುತಿ ದೇವಸ್ಥಾನಕ್ಕೆ ತುಳಸಿ ಸಮೇತ ತೊಗೊಂಬಂದು ಸ್ವಾಮಿಗೆ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಇವತ್ತಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಕಡೆ ಶ್ರಾವಣ ಶನಿವಾರದ ಪ್ರಯುಕ್ತ. ಸುಮಾರು ಜನ ಸಿಸ್ ನೀವು ಎಳ್ಬತ್ತಿ ಎಷ್ಟು ಹಚ್ಚುತ್ತೀರಾ, ಎಷ್ಟು ದಿನಕ್ಕೆ ಒಂದ್ಸಲಿ ಹಚ್ಚುತ್ತೀರಾ, ನಮಗೆ ಕ್ಲಾರಿಫೈ ಕೊಡಿ ಅಂತೆಲ್ಲ ಕೇಳ್ತಿದ್ರು. ನಾನು 9 ಎಳ್ಬತ್ತಿ ಹಚ್ತೀನಿ, ಪ್ರತಿ ಶನಿವಾರ ಹಚ್ತೀನಿ. ಅಕಸ್ಮಾತ್ ಏನಾದ್ರು ಪೀರಿಯಡ್ ಇದ್ದು ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಆ ವಾರ ಸ್ಕಿಪ್ ಮಾಡ್ತೀನಿ. ಅಲ್ಲಿಂದ ಶ್ರೀನಿವಾಸ ಟೆಂಪಲ್ಗೂ ಕೂಡ ಬಂದೆ. ಅಲ್ಲೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಒಂದು 5-10 ನಿಮಿಷ ಕೂತಿದ್ದು. ದೇವ್ರನ್ನ ನೋಡೋಕ್ಕಂತೂ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಲಕ್ಷ್ಮೀ ದೇವಿಗೂ ಕೂಡ ಒಂದು ಹಡ್ಡು ಬಿದ್ದು ಅಲ್ಲೇ ಒಂದು 5-5 ನಿಮಿಷ ಕೂತಿದ್ದು ಪ್ರಸಾದ ಕೊಟ್ಟರು. ಸೊ ಲಾಡು ಪ್ರಸಾದ ತಿನ್ಕೊಂಡು ಒಂದು ಸಣ್ಣ ಪುಟ್ಟ ಸೆಲ್ಫಿ ತಗೊಂಡು ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ ಬಿಸಿಬೇಳೆಭಾತೆಲ್ಲ ಆರೋಗಿತ್ತು, ಏನೂ ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಲ್ವ. ಸೊ ನಾನು ಸ್ವಲ್ಪ ಚಿಪ್ಸ್ ಹಾಕ್ಕೊಂಡು ಆರೋಗಿರೋ ಬಿಸಿಬೇಳೆಭಾತನ್ನ ತಿನ್ಕೊಂಡೆ. ಸೊ ಅಷ್ಟರಲ್ಲಿ ನೋಡಿ ನೋಡ್ತಾ ಮಧ್ಯಾಹ್ನ ಆಗೇ ಹೋಯಿತು.
ಅದೆಲ್ಲ ಮುಗಿಸಿ ಚರ್ಚಿಂದ ಬಂದು ಎಷ್ಟು ಹುಡುಗರು ಜೊತೆ ಖುಷಿ ಮಾಡ್ಕೊಂಡು, ಹೋ ಏನೋ ಸಂಪಾದನೆ ಮಾಡಿದೇನೋ, ಎಷ್ಟು ಮಾಡಿದೆ ಅಂತ ಅವ್ನಿಗೆ ಅಂದ್ಕೊಂಡು, ಏ ಸಾ ದುಡ್ಡು ಕೊಡದೆ ಹೋಗ್ಬೇಕು ಅಂತ, ಏನೋ ಕೋಟೆ ಏನೋ ಏನಾರ ವ್ಯವಹಾರ ಮಾಡ್ಕೊಳ್ಳೋದು, ಅವೆಲ್ಲ ಬೋಸೆ ಗೀಸೆ ಎತ್ತದ ಬಡ್ಡಿ ಮಗ ನೋಡು ವ್ಯವಸಾಯ ಎಲ್ಲ ಎತ್ತಿ ಜೋಡಿಸ್ತಾನೆ, ನಾನು ಸ್ವಲ್ಪ ತಗೊಳಲ್ವ ಅಂದೆ. ಆ ಶ್ರಮದಲ್ಲಿ ಕೆಲಸದಲ್ಲಿ ಉಲ್ಲಾಸ ಇರ್ತಿಲ್ಲ ಸರ್, ಎಲ್ಲರಿಗೂ ಬರಲ್ಲ ಮೇಡಮ್ ಅವರೇ.
ಏನಕ್ರಿ ಬೇಕು?
ಅದೇ ಏನಪ್ಪ ಅದು ದುಡಿ ಮನುಷ್ಯ ಇರಬೇಕು,
ನಾವೇನು ಹೇಳಿದೀವೇನ್ರಿ? ಏನಕ್ರಿ ಬೇಕು ಅಪ್ಪಾಜಿ ಆ ತಲೆನೋವೇನಕ್ಕೆ?
ತಲೆ ಇರಕ್ಕೆ ದಾರಿ ಕೊಡಲ್ಲ.
ಅವನಿರಲ್ಲ ಅಂತಾನೆ. ಇರೋ ಇರೋ
ನಾವು ಇನ್ನು ಒಂದು ವರ್ಷ ಗಂಟ 40 ಲಕ್ಷ ಸಂಪಾದನೆ ಮಾಡ್ಬೇಕು ಅವರು. ನಾನು ಇನ್ನು ಒಂದು ವರ್ಷ ಗಂಟ 2 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೇಕು.
ಗುರುಮಲಪ್ಪ 35 ಲಕ್ಷ ಸಂಪಾದನೆ.
ನಾನು 10 ಲಕ್ಷ ರೂಪಾಯಿ ಕುಲ ಆಗ್ಬೇಕು ಅಂದ್ರೆ 2 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಬೇಕು ನಾನು. ನನಗೆ ಸಾಲ ಬರ್ತಾವ.
ರೀ, ದುಡ್ಡನ್ನ ನಾವು ಸಂಪಾದನೆ ಮಾಡಿರೋದು ಕಣ್ರಿ, ನಮ್ಮನ್ನ ದುಡ್ಡು ಸಂಪಾದನೆ ಮಾಡಿಲ್ಲ ಅಪ್ಪಾಜಿ.
ಚಕ್ಲಿ ತಗೊಬಂದಿರು,
ಚಕ್ಲಿ ಇಲ್ಲ,
ಚಕ್ಲಿ ಚಕ್ಲಿ ತಗೋ.
ಎಲ್ಲ ಇದೆ ಚಕ್ಲಿ.
ನೀವೇನೇನೋ ಮಾತಾಡ್ತೀರಲ್ರಿ
ಖುಷಿ ಲವಲವಿಕೆ ಇದೆಲ್ಲ ಎಲ್ಲರಿಗೂ ಬರಲ್ಲ ಅದು. ಅಷ್ಟೇ ಅಷ್ಟೇ ಸುಸ್ತಾಗೋಯ್ತದೆ.
ಅಪ್ಪಾಜಿ.
3 ದಿವಸ ನಿದ್ಗೆಟ್ಕೊಂಡು ಮಟ್ಕೊಂಡು ಓಹೋ ತಂದಾಕ್ತೇನೋ ಅಂತ ಕೊಯ್ಕೊಂಡು ಆ ಬಡ್ಡೆ ಮಗ ಅತ್ತಾಗ ಹೋಗಿ ಅಯ್ಯೋ ಶಿವ.
ಚಕ್ಲಿ ಇಲ್ವಾ?
ನಮ್ಮ ಅಪ್ಪಾಜಿ ಗುರುಮಲ್ಲಪ್ಪ ಕೂಡ ಬಂದಿದ್ದಾರೆ. ಸತೀಶು ಮುದ್ದೆ ಮಾಡು ಅಂತ ಹೇಳಿದ್ರು. ಸೊ ಬಿಸಿ ಬಿಸಿ ರಾಗಿ ಮುದ್ದೆ ಮತ್ತು ಬೇಳೆ ತರಕಾರಿ ಸಾಂಬಾರು. ಇವತ್ತು ಆಫ್ ಡೇ, ಮಕ್ಕಳು ಕೂಡ ಬೇಗ ಬಂದಿದ್ದರು.
ಚಿಪ್ಸ್ ಜೊತೆಗೆ ನೆಂಚ್ಕೊಳ್ಳೋಕೆ ಏನೂ ಮಾಡಿಲ್ಲ ಅಂತ ಹೇಳಿ ಚಿಪ್ಸ್ ಜೊತೆಗೆ ಹಂಚ್ಕೊಂಡು ಮುದ್ದೆ ತಿಂತಾಯಿದ್ದಾರೆ. ನಾನು ವಿಕ್ಕಿಗೆ ಫೋನ್ ಇಟ್ಬಿಟ್ಟು ಊಟ ಮಾಡು ಅಂತ ಗದರ್ತಾ ಇದ್ದೀನಿ. ಬಟ್ ಆದರೆ ಅವನು ಕೇಳ್ತಾನೆ ಇಲ್ಲ. ನಾನು ಇಷ್ಟು ದಿನ ಟೆಸ್ಟು ಅದು ಇದು ಅಂತ ಫೋನೇ ನೋಡಿಲ್ಲ, ಒಂದು 5-10 ನಿಮಿಷ ನೋಡ್ಬಿಟ್ಟು ಎತ್ತಿಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಹೋಗಲಿ ಅಂತ ನಾನು ಕೂಡ ಎಲ್ರಿಗೂ ಊಟಕ್ಕೆ ಹಾಕೊಟ್ಟೆ. ನನ್ನ ಮಗಳು ನೋಡಿ ಯಾವ ಸಂದಿಲೋ ಕೂತ್ಕೊಂಡು ಊಟ ತಿಂತಾ ಇದ್ದಾಳೆ ಅಂತ. ಅವ್ರ ಪಪ್ಪ ಇದ್ದರೆ ಹಾಗೆ ಅವಳು ಹೇಳಿದ ಮಾತೇ ಕೇಳೋದಿಲ್ಲ. ನನಗೆ ಯಾಕೋ ಮುದ್ದೆ ಬೇಡ ಅನ್ನಿಸ್ತು. ಸೊ ಅನ್ನ ಮೊಸರು ಹಾಕ್ಕೊಂಡು ಸ್ವಲ್ಪ ದಾಳಿಂಬೆ ಇತ್ತು ಎಲ್ಲ ಬಿಡಿಸ್ಕೊಂಡು ಅನ್ನ ಮೊಸರನ್ನ ತಿಂತಾಯಿದ್ದೀನಿ ಚಿಪ್ಸ್ ಜೊತೆಗೆ. ಇವಾಗ ಏನಾದರೂ ಚಳಿ ಚಳಿ ಈ ಥರ ಫೀಲ್ ಆಗುತ್ತೆ, ಏನಾದರೂ ತಿಂತಾ ಇರಬೇಕು ಖಾರ ಖಾರವಾಗಿ ಕರುಮ್ ಕುರುಮ್ ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಚಿಪ್ಸ್ ಜೊತೆ ಇವತ್ತೆಲ್ಲ ಫುಲ್ ಊಟನೇ. ನೋಡಿ ಅಪ್ಪ ಮಗ ಭರ್ಜರಿ ಊಟ ಮುಗಿಸಿ ಅವ್ರು ಮಲಗಿರೋ ಆ್ಯಂಗಲ್ ನೋಡಿ. ಸತೀಶ್ಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದೀನಾ ಇಲ್ವಾ ಅಂತ. ಒಂದು ಸ್ವಲ್ಪ ಸೌಂಡ್ ಆದರೆ ಸಾಕು ತಿರುಗಿ ತಿರುಗಿ ನೋಡ್ತಾರೆ. ಇದು ಕಳ್ನಿದ್ದೆ ಅಂತ ಕರೀತಾರೆ ನಮ್ಮ ಕಡೆ. ನೆಮ್ಮದಿಯಾಗಿ ಕಣ್ಮುಚ್ಚೆ ನಿದ್ದೆ ಮಾಡೋದಿಲ್ಲ, ಕಳ್ಳರ ಥರ 5 ನಿಮಿಷ ಮಲಗಿರೋ ಥರ ಮಲಗೋದು, ಕಣ್ಬಿಟ್ಟು ನೋಡೋದು, ಮಲಗಿರೋ ಥರ ಮಲಗೋದು, ಕಣ್ಬಿಟ್ಟು ನೋಡೋದು. ನನ್ನ ಮಗಳು ನನ್ನ ಪಕ್ಕ ಇದ್ಲು, ಸೊ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ ಅಪ್ಪ ಮಗ ಮಲಗಿರೋದನ್ನ. ಇದಿಷ್ಟು ಬೆಳಗ್ಗೆ ನಡೆದಿದಂಥದ್ದು. ಇವಾಗ ಆ್ಯಸ್ ಯೂಶುವಲ್ ಸಂಜೆ ಗುರುಮಲಪ್ಪ ಕೂಡ ಇದ್ದರು. ಅವ್ರನ್ನ ಮಕ್ಕಳು ಬಿಟ್ಟಿಲ್ಲ, ಯಾಕಂದರೆ ಅವ್ರ ಪಪ್ಪ ಅವ್ರಿಗೆ ಸಿಕ್ಕಿ ಅರೌಂಡ್ 15 ಡೇಸ್ ಮೇಲಾಗಿದೆ. ಕೆಲಸ ಕೆಲಸ ಅಂತ ಅವ್ರ ಪಪ್ಪ ಅವ್ರ ಕೈಗೆ ಸಿಕ್ಕಿಲ್ಲ, ಹಾಗಾಗಿ ನಾವೆಲ್ಲೂ ಹೋಗಿರಲಿಲ್ಲ. ಇವತ್ತು ಸ್ಯಾಟರ್ಡೆ ಅಲ್ವಾ, ಹೋಗೋಣ ಅಂತ ಹೊರಟಿದ್ದೀವಿ.
ವೆಹಿಕಲ್ಸ್ಗಳು ನೋಡಿದ್ರೆ ಗಾಂಧಿ ಬೆಳಿಗ್ಗೆ ಪಾರ್ಕ್ ರೋಡಲ್ಲಿ ನೋಡ್ಬಿಟ್ಟು ಆ ಬ್ಲಡ್ ನೋಡ್ಬೇಕಾಗಿತ್ತು ಅಪ್ಪಾಜಿ ನೀವು.
ಹ್ಞೂ.
ಇಲ್ಲಿಂದ ಅಲ್ಲಿ ತನಕ ಕೋಡಿ ಅರ್ಧಂಗ್ ಅರ್ಧೈತೆ. ಯಪ್ಪ, ಯಾರು ಒಟ್ಟಲ್ಲಿ ಚಪ್ಪಲಿ ಎಲ್ಲ ಅಲ್ಲೇ ಬಿದ್ದೈತೆ.
ಡಾಕ್ಟ್ರುಗಳ ಸಿಕ್ಕರೆ ಉಪಯೋಗ ಆಗೋದು.
ಅಷ್ಟ್ ರಾತ್ರಿಲಿ ಯಾರು ಬಂದು ಹಾಸ್ಪಿಟ್ಲ್ ಕರ್ಕೊಂಡ್ ಹೋದ್ರು ಅಥವಾ ಏನೋ ಏನು ಗೊತ್ತಾಗ್ಲಿಲ್ಲ.
ಹ್ಞೂ. ಬೆಳಗಿನ ಟೈಮಲ್ಲಿ ಆಗಿರೋ ಕಥೆ ಅದು.
ಅದು ರಕ್ತನೇ, ಆ
ಡಾಕ್ಟ್ರು.
ರಕ್ತನೇ ಹರಿಲ್ಲ ಗುರುಮಲಪ್ಪ, ಆ ತರ ಆಕ್ಸಿಡೆಂಟ್ ಆಗಿರೋದು ನೋಡ್ಬಿಟ್ಟು ಭಯ ಆಗೋಯ್ತು ಬೆಳಗ್ಗೆ.
ಹಾಂ ಹಾಂ. ಎಲ್ಲ ಎಲ್ಲ ಅನಿವಾರ್ಯಗಳು ಪಾಪ, ಹಂಗೆ ಆಗ್ಬಿಟ್ರೆ ಪಾಪ.
ನಾವು ಹಾಕೋದಾಗ್ಲೇ 5:15 ಕರೆಕ್ಟ್ ಆಗಿ ಇವತ್ತು ನೋಡ್ಬಿಟ್ಟು ನನ್ಗೆ ಟಾರ್ಚ್ ಹಾಕೊಂಡೆಲ್ಲ ನೋಡ್ತಾ ಇದೀನಿ ಅದನ್ನ ನಾನು.
ಅಯ್ಯೋ ಅಯ್ಯೋ, ಕತ್ಲ ಒಳಗ, ಆ ಕತ್ಲ ಒಳಗೆ ಹೋಯ್ತಿ. ಹೌದಾ? ಕತ್ಲ ಒಳಗೆ ನೋಡೋಯ್ತಾರಲ್ಲ ಹೋಗಿ.
ಸೊ ಹೀಗೆ ಮಾತಾಡಿಕೊಂಡು ಬೆಳಗ್ಗೆ ಏನೇನು ನಡೀತೋ ಪಾರ್ಕಲ್ಲಿ ಆ ಇನ್ಸಿಡೆನ್ಸ್ ಎಲ್ಲ ಶೇರ್ ಮಾಡ್ತಾಯಿದ್ದೆ ಗಾಂಧಿ ಜೊತೆ. ಅದು ಒಂದು ಬೈಕ್ ಆಕ್ಸಿಡೆಂಟ್ ಆಗಿತ್ತು, ಅದ್ರ ಬಗ್ಗೆನೇ ಮಾತಾಡಿಕೊಂಡು ಫಸ್ಟು ನಾವೊಂದು ಫಿಲಮಿಗೆ ಹೋಗೋಣ 4:30 ಶೋಗೆ ಹುಡ್ಲ್ಯಾಂಡ್ಸ್ಗೆ ಅಂತ ಹೇಳಿದ್ರು. ನಾನಂತೂ ಇವಾಗ ಸದ್ಯಕ್ಕೆ ರಿಲೀಸ್ ಆಗಿರೋ ಫಿಲಮ್ ಯಾವುದೂ ನೋಡಿಲ್ಲ. ಆ್ಯಕ್ಚುಲಿ ಭೀಮಾ ರಿಲೀಸ್ ಆಗಿದೆ ಅಂತ ಹೇಳ್ತಾಯಿದ್ರು. ಮಕ್ಕಳಿಗೆ ಟೆಸ್ಟ್ ಇತ್ತು, ಹಬ್ಬದ ಕೆಲಸ, ವರಮಹಾಲಕ್ಷ್ಮಿ ಹಬ್ಬದ ಕೆಲಸ, ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಆಫ್ಟರ್ ಒನ್ ಮಂತ್ ಆಯಿತು ಅನಿಸುತ್ತೆ ಹಬ್ಬ ಎಲ್ಲ ಮುಗಿದು. ಇವಾಗಲೇ ನಾವು ಇವತ್ತೇ ಹೊರಗಡೆ ಬಂದಿರೋಂಥದ್ದು. ಒಳ್ಳೆ ಒಳ್ಳೆ ಅರ್ಥಗರ್ಭಿತವಾದ ಸಾಂಗ್ಸ್ ಎಲ್ಲ ಬರ್ತಾಯಿತ್ತು. ಬಾಳು ಎಂಬ ಕನ್ನಡಿಯು ಹೊಡೆದು ಹೋಗಬಾರದು, ಅದು ಎಷ್ಟು ಚೆನ್ನಾಗಿದೆ ಕಿಚ್ಚ ಸುದೀಪ್ ಸಾಂಗ್ಸ್ ಅಲ್ವಾ ಅದು. ನಿಜಕ್ಕೂ ಹೇಳು ಬೀಳು ಎಲ್ಲರ ಲೈಫಲ್ಲೂ ಇದ್ದಿದ್ದೆ. ಖುಷಿ ಹಿಗ್ಗದೇನೆ, ಕಷ್ಟ ಬಂದಾಗ ಕುಗ್ದೇನೆ, ನೋವು ನಲಿವು ಎಲ್ಲನೂ ಸಮನಾಗಿ ನಮ್ಮ ಬಾಳಲ್ಲಿ ಅಳವಡಿಸ್ಕೊಂಡು ನಮ್ಮ ಕೆಲಸ ನಾವು ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ಹೋಗಬೇಕು. ನಿಜಕ್ಕೂ ಕಣ್ಣಂಚಲ್ಲಿ ನೀರು ಬಂದ್ಬಿಡುತ್ತೆ ಆ ಸಾಂಗ್ ನೋಡಿದ್ರೆ. ಇನ್ಸ್ಟಾಗ್ರಾಮ್ ಸ್ಟೋರಿ ಕೂಡ ಹಾಕಿದ್ದೆ ಈ ಸಾಂಗ್ನ. ಸೊ ಅದೇ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳಂತೂ ಸಖತ್ ಖುಷಿಪಟ್ಟರು, ಯಾಕಂದರೆ ಅವ್ರು ಅವತ್ತಿಂದ ಕೇಳ್ತಿದ್ರು, ಪಪ್ಪ ಕರ್ಕೊಂಡೋಗು ಮೂವಿ ಚೆನ್ನಾಗಿದೆಯಂತೆ, ಕೃಷ್ಣ ಪರಂ ಸಖಿ, ಕರ್ಕೊಂಡೋಗು ಪಪ್ಪ ಮೂವಿಗೆ ಅಂತ. ಅದಕ್ಕೆ ಅವ್ರ ಪಪ್ಪ ನೀವು ಟೆಸ್ಟ್ ಎಲ್ಲ ಮುಗಿಸಿ ನನ್ನ ಕೆಲಸ ಎಲ್ಲ ಮುಗಿಲಿ, ಆಮೇಲೆ ಹೋಗೋಣ, ಅವಾಗ ಹೋಗೋಣ, ಇವಾಗ ಹೋಗೋಣ ಅಂತ ಫೈನಲಿ ಸೊ ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ನಾನು ಅದೇ ಸಾಂಗ್ಸ್ನ ಹೇಳ್ತಾನೇ ಇದ್ದೆ, ಗುನುಗ್ತಾನೇ ಇದ್ದೆ. ನೋವು ಯಾರಿಗಿರಲ್ಲ ಫ್ರೆಂಡ್ಸ್, ಕಷ್ಟ ಯಾರಿಗಿರಲ್ಲ, ನನಗಿಲ್ವಾ, ಎಲ್ರಿಗೂ ಇರುತ್ತೆ. ಕಷ್ಟ ಬಂದಾಗ ತಲೆ ಕೆಡಿಸ್ಕೋಬೇಡಿ. ನಾವು ಮಾಡೋ ಪೂಜೆ, ನಾವು ಮಾಡೋ ಕರ್ತವ್ಯ, ನಾವು ಮಾಡೋ ಪ್ರತಿಯೊಂದೂ ದೇವ್ರು ನೋಡ್ತಾ ಇರ್ತಾರೆ. ಸೊ ನಮಗೆ ಯಾವತ್ತೂ ಕೆಟ್ಟದಾಗಲ್ಲ, ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೆಯದೇ ಆಗುತ್ತೆ. ಅದಕ್ಕೆ ವೆರಿ ಗುಡ್ ಎಕ್ಸಾಂಪಲ್ ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ, ನಿಮಗೆ ಎಲ್ಲ ಗೊತ್ತಿರುತ್ತೆ. ಪ್ರತಿಯೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ನನ್ನ ಲೈಫಲ್ಲಿ ನಮ್ಗೆ ಯಾವತ್ತೂ ನಾವು ನಂಬಿರೋ ದೇವ್ರು ಯಾವತ್ತೂ ಕೈ ಬಿಡೋದಿಲ್ಲ. ನಂಬಿಕೆ ಇರಬೇಕು ಫ್ರೆಂಡ್ಸ್, ಕಾಯೋ ಪೇಷನ್ಸ್ ಇರಬೇಕು, ನಂಬಿಕೆ ಇರಬೇಕು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ನಮ್ಮ ಮೈಸೂರು ಅಂತಂದರೆ ಅರಮನೆ, ಅರಮನೆ ಅಂದರೆ ಟಾಂಗ ಸವಾರಿ. ಈ ಸಂಜೆ ಟೈಮು ಈ ರೀತಿ ರೋಡ್ ಸೈಡ್ ಟಾಂಗ ಸವಾರಿಗಳು ನಿಂತ್ಕೊಳ್ತವೆ. ಅದು ನೋಡ್ತಾ ಇದ್ದರೆ ನನಗೆ ಒಂಥರ ಮೈಯೆಲ್ಲ ಜುಮ್ ಅನ್ಸುತ್ತೆ. ಯಾಕಂದರೆ ಇನ್ನೇನು ದಸರಾ ಹತ್ರ ಬಂತು, ನಮ್ಮ ಮೈಸೂರು ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ. ಆಮೇಲೆ ಟ್ರಾಫಿಕ್ಕು ಕೂಡ ಹಾಗೆ ಇರುತ್ತೆ, ಅದು ಗೊತ್ತು. ಸೊ ಅರಮನೆ ಮುಂದೆ ಹೋಗ್ತಾನೆ ಇದ್ದೀವಿ. ಹೋಗುವಾಗ ಅರಮನೆದು ಒಂದು ವಿಡಿಯೋ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಹೇಗೆ? ನಮ್ಮ ಮೈಸೂರಿನ ಕಿರೀಟ, ನಮ್ಮ ಪ್ರೈಡ್, ನಮ್ಮ ಅರಮನೆ ಅಲ್ವಾ? ಯಾಕೆ ಈ ವಿಡಿಯೋ ಮಾಡಿಕೊಂಡೆ ಅಂದರೆ, ಸುಮಾರು ದೂರದಿಂದ ನನ್ನ ವೀಡಿಯೋಸ್ ಎಲ್ಲ ನೋಡ್ತೀರಾ ನನ್ನ ಸಿಸ್ಟರ್ಸ್, ಅವರಿಗೆಲ್ಲ ತೋರಿಸೋ ಉದ್ದೇಶದಿಂದ ಅಷ್ಟೇ. ಸೊ ಆನ್ the way ಹೀಗೆ ಮಾತಾಡಿಕೊಂಡು ವುಡ್ಲ್ಯಾಂಡ್ಸ್ ಟಾಕೀಸ್ಗೆ ಬಂದದಂಥದ್ದು. ನನ್ನ ಮಗ ಹೇಳ್ತಾ ಇದ್ದ, ಪಾಪ ಮಾಲ್ಗೆ ಹೋಗೋಣ ಅಂತ. ಬಟ್ ಹಸ್ಬೆಂಡು ಏ ಬೇಡ ಪಾರೋ, ಅಲ್ಲೆಲ್ಲ ಲೇಟ್ ಆಗುತ್ತೆ, ಲೇಟ್ ಶೋ 7 ಗಂಟೆಗೆ, ಅಷ್ಟರಲ್ಲಿ ಸಿಟಿಗೆ ಹೋಗಬೇಕು, ಬೇಡ ಇಲ್ಲೇ ವುಡ್ಲ್ಯಾಂಡ್ಸ್ಗೆ ಹೋಗೋಣಪ್ಪ ಅಂತ ಹೇಳಿ ಕರ್ಕೊಂಡೋದ್ರು. ಸೊ ತುಂಬಾ ಚೆನ್ನಾಗಿದೆ ಮೂವಿ. ಯಾರೆಲ್ಲ ಮೂವಿ ನೋಡಿದ್ದೀರಾ ಕಮೆಂಟಲ್ಲಿ ಹೇಳಿ, ನಿಮಗೆ ಮೂವಿ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಮೂವಿ ಎಲ್ಲ ಮುಗಿಸ್ಕೊಂಡು ಅರೌಂಡ್ 7:30 ಹಾಗೆ ನಾವು ಸಿಟಿಗೆ ಬಂದ್ವಿ. ಇದು ಆನಂದ್ ಬ್ರದರ್ಸ್ ಶೋರೂಮ್ ಇದೆಯಲ್ಲ, ಇದ್ರ ಅಪೋಸಿಟ್ ಸ್ಟ್ರೀಟ್ ಅಂಗಡಿಗೆ ಹೋಗೋಣ ಅಂತ. ಯಾಕಂದರೆ ನನ್ನ ಮಗನಿಗೆ ಯಾವುದೋ ಪ್ಯಾಂಟ್ ಅವ್ನ ಫ್ರೆಂಡ್ ಆ ಅಂಗಡೀಲಿ ತೊಗೊಂಡಿದ್ನಂತೆ, ಅದು ಅಡ್ರೆಸ್ ಎಲ್ಲ ಕೇಳ್ಕೊಂಬಂದ್ಬಿಟ್ಟಿದ್ದಾನೆ. ಅದೇ ಅಂಗಡೀಲಿ ನಾನೀಗ ತೊಗೋಬೇಕು ಅಂತ ಅಂದ್ಕೊಂಡು ಬಂದ. ನಾನು ಹೇಳ್ತಾ ಇದ್ದೆ, ನಾವು ರೆಗ್ಯುಲರಾಗಿ ಎಲ್ಲಿ ತೊಗೋತೀವೋ ಅಲ್ಲೋಗೋಣ, ನಿಂಗೆ ಕರೆಕ್ಟ್ ಸೈಜ್ ಕೊಡ್ತಾರೆ ಅಂತ. ಇವಾಗಿನ ಮಕ್ಕಳು ಬೆಳೀತಾ ಬೆಳೀತಾ ನಮ್ಮ ಮಾತೇ ಕೇಳೋದೇ ಇಲ್ಲ ಅಂತ ಹಠ ಮಾಡ್ತಾರೆ.
ಇದು ತಗೋ, ಗ್ರೇ. ಬ್ಲ್ಯಾಕ್ ಬೇಡ, ಇದು ಕೊಡಿ, ಗ್ರೇ ಗ್ರೇ. ಅದಕ್ಕೊಂದು ಶರ್ಟ್ ಕೊಡಿ, ಕಾಟನ್ ಶರ್ಟ್.
ಆತ, ಅಲ್ಲಿದೆ ನೋಡಿ.
ಫ್ಲೋರಲ್ ಕೊಡ್ ತಗೊಳ್ಳಿ, ಫ್ಲೋರಲ್ ಇದು ಹೊಸ್ದಾಗಿ ಬಂದಿದೆ ಆ ಥರದಿರು.
ತೋರಿಸ್ತೀನಿ ತೋರಿಸ್ತೀನಿ.
ಅಲ್ಲಿ ಮುಂದೆ ಫ್ರಂಟಲ್ಲಿ ಹಾಕಿದಾರಲ್ಲ, ಹಾ ಮುಂದೆ ಫ್ರಂಟ್. ಅದು ಚೆನ್ನಾಗಿಲ್ಲ ಆ ಥರದ್ದೆಲ್ಲ, ಸುಮ್ಮನೆ ಫಾರ್ಮಲ್ಸ್ ಆಗೋಯ್ತದು.
ತೋರಿಸ್ತಾರೆ, ಆ ಕಲರ್ ಎಲ್ಲ ತೋರಿಸಿದ್ದಾರೆ.
ನೀನ್ ಹೇಳಿದ್ ತಗೋ.
ನನ್ನ ತಗೋತೀರ ನೀನು?
ಏನೂ ಸೆಲೆಕ್ಟ್ ಮಾಡೋಕ್ಕೆ ಬರೋದಿಲ್ಲ, ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾನೆ. ಬಟ್ ನನಗೆ ಯಾಕೋ ಕಲರ್ಸ್ ಎಲ್ಲ ಸೂಟ್ ಆಗಲಿಲ್ಲ. ಸೊ ನಾನು ಹೇಳ್ತಾ ಇದ್ದೆ, ನಾವು ರೆಗ್ಯುಲರಾಗಿ ಎಲ್ಲಿ ತೊಗೋತೀವೋ ಅಲ್ಲಿ ತೊಗೊಳ್ಳೋಣ, ಬೇಡ ಬಾ ಅಂತ.
ಇದೇ ಕೊಡಿ, ಅದೆಲ್ಲ ಬೇಡ.
ಸೊ ಫೈನಲಿ ಯಾವುದೋ ಒಂದು ವೈಟ್ ಕಲರ್ ಇಷ್ಟಪಟ್ಟು ಗ್ರೇ ಮಿಕ್ಸ್ ತೊಗೊಂಡ. ನಾನು ಏನಾದರೂ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಈಗ ನಾನು ಚಾರು ಡ್ರೆಸ್ ತೊಗೊಳ್ಳೋಣ ಅಂತ ನೀಲ್ ಕಮಲ್ ಡಿಸೈನರ್ ಅವ್ರ ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ಇವರು ಅವರೇ ಆರ್ಡ್ರ್ ಕೊಟ್ಟು ರೆಡಿ ಮಾಡಿ ಸ್ಟಿಚ್ ಮಾಡಿಸೋಂಥದ್ದು. ಸೊ ಹೋಗಿದ ತಕ್ಷಣ ಕರೆಕ್ಟಾಗಿ ನಮಗೆ ಡಿಸೈನ್ಸ್ ಎಲ್ಲ ನೀಟಾಗಿ ಸಫಿಷಿಯೆಂಟಾಗಿ ತೋರಿಸ್ತಾರೆ.
ತೋರಿಸಿ.
ಕೂಗ್ತಾರ ಬಾಪ.
ಏ ಇಲ್ಲೇ ತಗೊಳ್ಳ, ಎಲ್ಲೋದ್ರು ಅವರು?
ವಿಡಿಯೋ ಕಾಲಿಂಗ್ ಮಾಡ್ತಾರೆ, ಬರ್ತಾರೆ.
ಹಾ, ಆ ಥರ ತೋರಿಸಿ, ಇವ್ರ ಸೈಜ್ ತೋರಿಸಿ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಅವ್ರು ಹೇಳ್ತಾಯಿದ್ರು, ಮೇಡಮ್ ಅಮ್ಮ ಮಗಳು ಟ್ವಿನ್ನಿಂಗ್ ಇದೆ, ಒಂದೇ ಥರ ತೊಗೊಂಬಿಡಿ ಅಂತ. ಸೊ ನಾನು ಬೇಡ, ಇನ್ನೊಂದ್ಸಲ ಯಾವಾಗಲಾದರೂ ಟ್ವಿನ್ನಿಂಗ್ ಮಾಡಿದ್ರಾಯ್ತು, ಬೇರೆ ಬೇರೆಯೇ ಕೊಡಿ ಅಂತ ಹೇಳಿ ಚಾರುಗೆ ಇದು ಒಂದು ಗೌನ್ ತೊಗೊಂಡೆ. ಸೊ ಇವಾಗ ನನಗೆ ತೋರ್ಸೋಕ್ಕೆ ಓನರೇ ಬರಬೇಕು, ಯಾಕಂದರೆ ಇವ್ರು ತೋರಿಸೋದೆಲ್ಲ ನನಗೆ ಅಷ್ಟಿಷ್ಟ ಆಗ್ತಿರ್ಲಿಲ್ಲ. ಸೈಡ್ ಕಟ್ಟು ಆ ಥರದ್ದು ಏನಾದರೂ ತೋರಿಸ್ತಿದ್ರು. ನಾನು ಸ್ಯಾರಿ ತೊಗೊಳ್ಳಿಲ್ಲ ಗೌರಿ ಹಬ್ಬಕ್ಕೆ, ಯಾಕಂದರೆ ಎಷ್ಟೋ ಸ್ಯಾರಿ ಇನ್ನೂ ಉಟ್ಟೇ ಇಲ್ಲ. ಬ್ಲೌಸೆಲ್ಲ ಹೊಲ್ಸಿಟ್ಟಿದ್ದೀನಿ, ಬಟ್ ಸ್ಯಾರಿ ಬೇಡ, ಡ್ರೆಸ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ಸೊ ಫೈನಲಿ ಇದು ಒಂದು ಡ್ರೆಸ್ ತೊಗೊಂಡೆ.
ಈಗ ಲೈಟ್ ಆಗಿದೆ ಸಿಸ್ಟರ್, ನನಗೆ ಗೊತ್ತಿಲ್ಲ.
ನನಗೆ XXL ತೊಗೋತಾ ಇದ್ದೆ, ಬಟ್ ಇದು ಬಟ್ಟೆ ತುಂಬ ಚೆನ್ನಾಗಿರೋ ಕಾರಣ XL ತೊಗೊಂಡೆ. ನನ್ನ ಮಗ ನೋಡಿ ಕತ್ನ ಹಿಮಕಿಸ್ತಾ ಇದ್ದಾನೆ
ಇದೇ
ಆಗುತ್ತೆ ಬಿಡಿ.
ಹಾಕ್ಬಿಟ್ಟು.
ನಾನೇನು
ನಂಗೆ ಇಷ್ಟ ಆಯಿತು, ನಿಮ್ಗೆ ಇಷ್ಟ ಆಯಿತಾ? ಕಲರ್ ಚೆನ್ನಾಗಿದೆಯಾ? ಇಬ್ಬರದ್ದು ಒಂದೇ ಅಂಗಡೀಲಿ ತೊಗೊಂಡ್ವಿ, ನಾನು ಚಾರು ಇಬ್ಬರು ಈ ಸಲ. ಸೊ ಅದನ್ನೆಲ್ಲ ತೊಗೊಂಡು ಅವ್ರಿಗೆ ದುಡ್ಡೆಲ್ಲ ಕೊಟ್ಟು ಇವಾಗ ಹೋಗ್ತಾ ಇದ್ದೀವಿ.
ಇರುತ್ತೆ ನಮ್ಗೆ ಅಂತಂದ್ರೆ ಏನೂ ರೆಡಿ ಇರಲ್ಲ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ನೀವೇ ನೋಡಿ.
ಹ್ಞೂ, ನಿನಗೆ ಅವನಿಗೆ ಅಂದ್ರೆ ಎಲ್ಲ ಎಲ್ಲ ಪಿನ್ ಟು ಪಿನ್ ರೆಡಿ ಇರುತ್ತೆ.
ಅವ್ನಿಗೆ ಶರ್ಟ್ ಹಾಕೊಟ್ರೆ
ಅವೆಲ್ಲ ನಂಗೆ ಗೊತ್ತಿಲ್ಲ.
ನನಗೂ ತಕೊಡ್ಬೇಕು.
ಓ ಯಾಕೆ ನೀನು ಬೋರ್ಡಲ್ಲಿ ತೆಗೆಸ್ಕೊಂಡಿಲ್ವಾ? ನೀನು ಏನು ಎಲ್ಲ ತೆಗೆಸ್ಕೊಂಡಿದ್ಯಾ ನಿಂಗೆ ಏನೇನು ಬೇಕು ಅಂತ?
ಏನ್ ತೆಗಿಸ್ಕೊಂಡೆ? ಏನು ಚಾಕ್ಲೇಟು ಬ್ಯಾಗ್. ನನ್ನ ಬ್ಯಾಗ್ ಅವತ್ತಿಂದನೂ
ಸೊ ಅಲ್ಲಿಂದ ಆನ್ the way Arasu ರೋಡಿಂದ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗೋಗಿತ್ತು. ಅದು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು, ಗೋಡಂಬಿ, ಬಾದಾಮಿ, ಅಂಜೂರ ಇದನ್ನೆಲ್ಲ ತೊಗೊಂಡು ಏನೇನು ಬೇಕೋ ನೋಡಿ ಮಾಡಿ. ಏನೋ ದೊಡ್ಡದಾಗಿ ಯಜಮಾನಿ ನನ್ನ ಮಗಳೋಗಿದ್ದಾಳೆ, ಪಪ್ಪ ನೀನು ಕೊಡು ಪಪ್ಪ, ನಾನು ಒಳ್ಳೆ ಗಂಡು ಹುಡುಗನ ಥರ ಬಿಹೇವ್ ಮಾಡ್ತಾಳೆ, ನಾನು ತೊಗೊಂಬರ್ತೀನಿ, ನೀನು ಆರಾಮ್ಸೆ ಕಾರಲ್ಲಿ ಕುತ್ಕೋ ಪಪ್ಪ ಅಂತ ಹೇಳಿ ಅವ್ರ ಪಪ್ಪ ಏನೇನು ತೊಗೊಂಬ ಅಂದರು, ಎಷ್ಟೆಷ್ಟು ತೊಗೊಂಬ ಅಂದರು ಅದನ್ನು ಆ್ಯಸ್ it is ಹಾಗೆ ತೊಗೊಂಬಂದಿದ್ದಾಳೆ. ನಿಜಕ್ಕೂ ಒಂದೊಂದ್ಸಲಿ ಖುಷಿಯಾಗುತ್ತೆ ಚಾರುನ್ ನೋಡಿದ್ರೆ, ಯಾಕಂದರೆ ಅವಳ ಮ್ಯಾನರಿಸಮ್ಮು, ಅವಳ ಆ್ಯಟಿಟ್ಯೂಡು ಎಲ್ಲ ಗಂಡು ಮಕ್ಕಳೇ ಹೆಂಗೆ ಬಿಹೇವ್ ಮಾಡ್ತಾರೋ, ಅಂದರೆ ಹಿರಿ ಮಕ್ಕಳು ಜವಾಬ್ದಾರಿಯುತವಾಗಿ ನಡ್ಕೋತಾರಲ್ಲ ಆ ರೀತಿ ನಡ್ಕೋತಾಳೆ. ಒಂದೊಂದ್ಸಲಿ ಅಂತೂ ಸಖತ್ ಇಷ್ಟ ಆಗ್ತಾಳೆ. ಅಲ್ಲಿಂದ ನಾವು ಶಿವರಾಂಪೇಟೆಗೆ ಬರ್ತಾಯಿದ್ದೀವಿ. ನನ್ನ ಮಗನಿಗೇನೋ ವಾಚ್ ಬೇಕಂತೆ, ಅದು ಸ್ಮಾರ್ಟ್ ವಾಚೇ ಬೇಕಂತೆ, ನನಗೆ ಬರ್ಡೇಗೆ ಕೊಡಿಸ್ಬೇಕು ಪಪ್ಪ ನೀವು ಹಂಗೆ ಹಿಂಗೆ ಅಂತ ಅವ್ರ ಪಪ್ಪನ ರಿಕ್ವೆಸ್ಟ್ ಮಾಡಿಕೊಂಡು ತುಂಬ ಹಠ ಮಾಡಿಕೊಂಡು ಸೊ ಫೈನಲಿ ಶಿವರಾಂಪೇಟೆ ಹತ್ರ ಬರ್ತಾಯಿದ್ವಿ. ಆ್ಯಪಲ್ ನೋಡಿದ್ವಿ, ಮನೇಲಿ ಆ್ಯಪಲ್ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಆ್ಯಪಲೆಲ್ಲ ತೊಗೊಂಡು ಸ್ವಲ್ಪ ಮೂಸಂಬಿ, ಸೀಬೆಹಣ್ಣು ಎಲ್ಲ ತೊಗೊಂಡು ಎಲ್ಲ ಕಡೆ ಒನ್ ವೇ ಮಾಡಿದ್ದಾರೆ, ಗಾಡಿ ನಿಲ್ಸೋಕ್ಕಾಗಲ್ಲ. ಹಾಗೆ ಹೋಗೋವಾಗ ಏನೇನು ಸಿಗುತ್ತೆ ಎಲ್ಲ ಎತ್ತಾಕೊಂಡು ಫೈನಲಿ ಶಿವರಾಂಪೇಟೆಯಲ್ಲಿರುವಂಥ ಡೈಮಂಡ್ ವಾಚ್ ಶೋರೂಮ್ಗೆ ಬಂದ್ವಿ. ಸೊ ಅಲ್ಲಿ ಬಂದ ತಕ್ಷಣ ನಾನು ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ದೆ. ಟೈಟಾನ್ದು, ಸೊನಾಟಾದು, ಫಾಸ್ಟ್ ಟ್ರ್ಯಾಕ್ದು, ಸ್ಮಾರ್ಟ್ ವಾಚು, ಫೈರ್ ಬೋಲ್ಟ್ದು, ಬೋಟ್ದು ಈ ಥರದ್ದೆಲ್ಲ ನೋಡ್ತಾ ಇದ್ದೆ. ಬಟ್ ನನಗಷ್ಟು ಕಂಫರ್ಟ್ ಅನಿಸ್ಲಿಲ್ಲ, ನನಗಷ್ಟು ಇಷ್ಟನೂ ಆಗಲಿಲ್ಲ. ನನ್ನ ಮಗ ಯಾವುದೋ ಒಂದು ಇಟ್ಕೊಂಡಿದ್ದ, ಮಮ್ಮಿ ಅದು ತೆಕ್ಕೊಡು ಮಮ್ಮಿ, ಅದು ಚೆನ್ನಾಗಿದೆ, ನನ್ನ ಫ್ರೆಂಡ್ಸ್ ಹತ್ರನೂ ಅದೇ ಇದೆ ತೆಕ್ಕೊಡು ಅಂತ. ಅವ್ರ ಫ್ರೆಂಡ್ಸ್ ಆ ಹುಡ್ಗುರು ಯಾವ್ದು ಹಾಕೋತಾರೋ ಅದೇ ಬೇಕು ಬೇಕು ಅಂತ ಹಠ ಮಾಡ್ತಾನೆ. ಅದು ಯಾವುದೋ ಝೂಪ್ ಅಂತ ಕಂಪ್ನಿ, ನನಗದಷ್ಟು ಇಷ್ಟ ಆಗಲಿಲ್ಲ. ಅವನು ಸರ್ಕಲ್ಲಲ್ಲಿರೋದು ಬೇಕು, ಬ್ಲೂ ಕಲರ್ ಬೇಕು ಅಂತ ಹಿಡ್ಕೊಂಡಿದ್ದ. ಅದಕ್ಕೆ ನಾನು ಹೇಳ್ದೆ, ಲೋ ಅದೆಲ್ಲ ಚೆನ್ನಾಗಿರಲ್ಲ ಕಣೋ, ತೊಗೊಳ್ತಾ ತೊಗೊಳ್ತಾ 500 ಜಾಸ್ತಿ ಆಗಲಿ, ಕಂಪ್ನಿ ತೊಗೊಳ್ಳೋ ಅಂತ ಹೇಳಿ. ಸೊ ಅಲ್ಲಿಂದ ಹೊರಟ್ವಿ.
ಹಾಯ್, ಎಲ್ರದ್ದು ಊಟ ಆಯ್ತಾ? ನಿದ್ದೆ ಮಾಡ್ತಾ ಇದ್ದೀರಾ? ನನ್ನ ಪರಿಸ್ಥಿತಿ ನೋಡಿ ಫ್ರೆಂಡ್ಸ್, ಹೆಂಗಾಗ್ಬಿಟ್ಟಿದೆ ಅಂತ. ಇವತ್ತು ಫಿಲಮ್ ಕರ್ಕೊಂಡು ಹೋಗ್ತೀನಿ, ಇಷ್ಟು ದಿನದಿಂದ ಎಲ್ಲೂ ಹೊರಗಡೆ ಕರ್ಕೊಂಡೋಗಿಲ್ಲ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಕೃಷ್ಣಂ ಪ್ರಣಯ ಸಖಿ ಮೂವಿ ನೋಡಿಕೊಂಡು, ಇನ್ನೇನೋ ಗೌರಿ ಹಬ್ಬ ಬಂತು, ಬಟ್ಟೆ ತಗೋಬೇಕಲ್ವಾ, ಶಾಪಿಂಗಿಗೆ ಅಂತ ಬಂದ್ವಿ. ಇದು ಯಾವುದೋ ರೋಡು ಗೊತ್ತಿಲ್ಲ ನನಗೆ. ಇಲ್ಲಿ ನೋಡಿ ಇಷ್ಟು ಟ್ರಾಫಿಕ್ಕು. ನಮ್ಮ ಕಾರ್ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ತರಕ್ ಹೋಗಿದ್ದಾರೆ. ನೋಡಿ ಹೆಂಗ್ ಬಾಟ್ಲಲ್ಲಿ ಇಟ್ಕೊಂಬತ್ತವ್ರೆ ಪೆಟ್ರೋಲ್ನ. ಈ ತರ ಪರಿಸ್ಥಿತಿ ಅನುಭವ ನಿಮ್ಗೆ ಯಾರಿಗಾರು ಆಗಿದ್ಯಾ? ರೋಡ್ ರೋಡು ಅಬೆ ಪರಿಗಳ ತರ ಸುತ್ಕೊಂಡು ನಿಂತಿದ್ದೀವಿ. ಯಾರ್ದೋ ಗಾಡಿ. ನಾನ್ ನೋಡಿ ಭಿಕ್ಷುಕಿ ತರ ಫುಟ್ಪಾತ್ ಮೇಲೆ ಕೂತಿದ್ದೀನಿ ಫ್ರೆಂಡ್ಸ್. ಫುಟ್ಪಾತ್ ಮೇಲೆ ಕೂರ್ಸಂತ ಪರಿಸ್ಥಿತಿ ತಂದಿಟ್ಬಿಟ್ರು ನನ್ನ ಪತಿ ದೇವ್ರು.
ಇವ್ರ ಮಕ್ಕಳಿಗೆ ತಾಸಿ
ಏನು ಮಾಡೋಕ್ಕಾಗಲ್ಲ, ಹಣೆ ಬರಹಕ್ಕೆ ಹೊಣೆ ಯಾರು ಅನ್ನಂಗೆ. ಬನ್ನಿ ಬನ್ನಿ, ಪೆಟ್ರೋಲ್ ತಗೊಂಬಂದ್ರು ಹೊರಡೋಣ. ನಿಜವಾಗ್ಲೂ ಇಂಥ ಪರಿಸ್ಥಿತಿ ನೀವು ಯಾರಾದರೂ ಅನುಭವಿಸಿದ್ರೆ ಕಮೆಂಟಲ್ಲಿ ಹೇಳಿ ನನಗೆ. ಫುಟ್ಪಾತ್ ಮೇಲೆ ಕೂತಿದ್ದೀನಿ ಫ್ರೆಂಡ್ಸ್, 1 ಅವರ್ ಆಯಿತು. ಇಷ್ಟು ಟ್ರಾಫಿಕ್ ಮಧ್ಯ, ಓ ಗಾಡ್.
ಯಾವಾಗಲೂ ಹೀಗೆ ಮಾಡ್ತಾರೆ, ಕೆಲಸದ ಟೆನ್ಷನಲ್ಲಿ ಗಾಡಿಗೆ ಪೆಟ್ರೋಲ್ ಹಾಕೋದು ನಿಲ್ಲಿಸಿ ಮರ್ತು ಬಿಟ್ಟಿದ್ದಾರೆ. ಸೊ ಇದು ಯಾವ ರೋಡ್ ಅಂತ ನಂಗೆ ನಿಜಕ್ಕೂ ಸಡನ್ನಾಗಿ ಗೊತ್ತಾಗಲಿಲ್ಲ. ಆಮೇಲೆ ನಾನು ಗುರುಮಲ್ಲಪ್ಪನ ಕೇಳಿದೆ, ಇದು ರಾಮಸ್ವಾಮಿ ಸರ್ಕಲ್ ರೋಡ್ ಅಂತೆ. ಅಲ್ಲಿ ನಮ್ಮ ಗಾಡಿ ನಿಂತೋಯ್ತು, ಸಿಗ್ನಲಲ್ಲೇ ನಿಂತೋಯ್ತು. ಕಣ್ಣು ಬೇರೆ ಚುಚ್ಚುತ್ತಾ ಇದೆ, ನಿದ್ದೆ ಬೇರೆ ಬರ್ತಾ ಇದೆ. 9 ಗಂಟೆ ರಾತ್ರಿ, ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ತರಕ ಪಕ್ಕ ಯಾವ ಪೆಟ್ರೋಲ್ ಅಂಗಡಿನೂ ಇಲ್ಲ, ಬಂಕು ಇಲ್ಲ. ಸೊ ಆಟೋ ಮಾಡಿಕೊಂಡು ಅಪ್ಪ ಮಕ್ಕಳು ಪೆಟ್ರೋಲ್ ತೊಗೊಂಬರ್ತೀವಿ ಅಂತ ಬಾಟ್ಲು ತಗೊಂಡು, ಬಾಟ್ಲಲ್ಲಿರೋ ನೀರು ಖಾಲಿ ಮಾಡಿಕೊಂಡು ಕುಡ್ಕೊಂಡು ಆ ಬಾಟ್ಲಿಗೆ ಪೆಟ್ರೋಲ್ ಹಾಕಿಸ್ಕೊಂಬರಕ್ಕೆ ಈ ರೀತಿ ಸುಮಾರು ಸಲ ಮಾಡಿದ್ದಾರೆ. ಕೆಲಸ ಇರುತ್ತೆ ಅಂಥದ್ರಲ್ಲಿ ಕೆಲಸದ ನಡುವೆ ಪೆಟ್ರೋಲ್ ಹಾಕ್ಸೋದನ್ನ ಮರಿಬಾರ್ದು. ನೀವು ಅಷ್ಟೇ ಯಾವತ್ತೂ ಮರಿಬೇಡಿ.
ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡಿ. ಗುರ್ತಿಡ್ದು ಮಾತಾಡ್ಸಿದ್ದಕ್ಕೆ thank you.
Okay.
So ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡಿಸಿ ಖುಷಿ ಆಯಿತು, ಗುರ್ತಿಡ್ದು ಮಾತಾಡಿದ್ರು. ಫೈನಲಿ ಕ್ರೋಮ್ಗೆ ಕರ್ಕೊಂಬಂದರು. ಕುವೆಂಪು ನಗರಲ್ಲಿರೋಂಥದ್ದು. ಇಲ್ಲೇ ತಗೋ, ಇಲ್ಲೇ ಚೆನ್ನಾಗಿರುತ್ತೆ, ಇಲ್ಲೇ ಸೂಟ್ ಆಗೋದು ನಿಮಗೆ, ಅಲ್ಲೆಲ್ಲ ನಿಮ್ಗೆ ಅಷ್ಟು ಇಷ್ಟ ಆಗೋದಿಲ್ಲ ಅಂತ. ಸೊ ನನಗೂ ಅಷ್ಟೇ, ಬೇರೆ ಕಡೆ ನನಗೇನೋ ಒಂಥರ ಯಾವುದೋ ಲೋಕಲ್ ಕೊಟ್ಬಿಡ್ತಾರೇನೋ ಅಥವಾ ಕಂಪ್ನಿ ಕೊಡಲ್ವೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಫೈನಲಿ ಖುಷಿಯಿಂದ ವಾಚ್ ಎತ್ಕೊಂಡು ಓಡ್ತಾ ಇದ್ದಾನೆ, ನಿಂತ್ಕೋತಾನೂ ಇಲ್ಲ, ಫೋಟೋ ತೆಕ್ಕೊಳ್ಳೋಕ್ಕೂ ಕೊಡಲಿಲ್ಲ. ಸೊ ನಾನು ಒಂದು ಶಾರ್ಟ್ಸು ಕೂಡ ಅಪ್ಲೋಡ್ ಮಾಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ಹಾಕಿದ್ದೀನಿ. ನನ್ನ ಮಗನಿಗೆ 13 ವರ್ಷ ಕಂಪ್ಲೀಟಾಗಿ 14ನೇ ವರ್ಷಕ್ಕೆ ಬಿದ್ದಿದೆ. ತುಂಬ ದೊಡ್ಡವನಾಗ್ತಾ ಇದ್ದಾನೆ. ನೋಡಿದ್ರೆ ನಿಜಕ್ಕೂ ಒಂದ್ಸಲಿ ಇಷ್ಟು ಬೇಗ ಇಷ್ಟು ದೊಡ್ಡವನಾಗೋದನ್ನ ನಿನ್ನೆ ಮೊನ್ನೆ ಹುಡ್ತಂಗಿದ್ದಾನೆ ಅಂತ ಅನಿಸುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಹಾಗೇನೆ ತಿಪ್ಪೆ ಮೇಲಿನ ಗೊಬ್ಬರ ಥರ ಬೇಗ ಬೇಗ ಬೆಳ್ಕೊಂಡು ಹೋಗ್ತಾನೆ ಇರ್ತಾರೆ. ಆ ದೇವರು ಆರೋಗ್ಯ ಆಯಸ್ಸು ಎಲ್ಲ ಕೊಡಲಿ ಅಂತ ಕೇಳ್ಕೊತೀನಿ. ಇದು ಸೆಪ್ಟೆಂಬರ್ 1ನೇ ತಾರೀಕು, 1 ಸೆಪ್ಟೆಂಬರ್ 1 ಅವನ ಬರ್ಡೇ. ಸೊ ನಿಮ್ಮೆಲ್ಲರ ವಿಶಸ್ ಅವನಿಗೆ ಇರಲಿ, ಎಲ್ಲರೂ ವಿಶ್ ಮಾಡಿ ಅವನಿಗೆ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನೀವೇನು ನೋಡಿದ್ರಿ ಕಂಪ್ಲೀಟ್ ಇದಿಷ್ಟು ಸ್ಯಾಟರ್ಡೆ ನೈಟ್ ನಡೆದಂಥ ವ್ಲಾಗ್, ಸ್ಯಾಟರ್ಡೆ ವ್ಲಾಗ್. ನಾನಿವಾಗ ಅಪ್ಲೋಡ್ ಮಾಡೋಂಥದ್ದು Sunday morning, September 1 as usual ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಫಸ್ಟ್ ಆಫ್ ಆಲ್ ಅವ್ನ ಬರ್ಡೇ. ಸೊ ಅವನಿಗೂ ಕೂಡ ವಿಶ್ ಮಾಡಿ ಬ್ಲೆಸ್ ಮಾಡಿ ಎಲ್ಲ ಒಂದು ಒಂದು ಹಳೆಯ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ.
So ನನಗಂತೂ ನಾನು ನೆನೆಸ್ಕೊಂಡ್ರೆ ಯಪ್ಪ ಇಷ್ಟು ಬೇಗ ನನ್ನ ಮಗ ದೊಡ್ಡವನಾಗೋದ್ನ ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಹಾಗೆ ಅಲ್ವಾ. ಸೊ ಏನನ್ನಿಸ್ತು ಕಂಪ್ಲೀಟಾಗಿ ಇದು ಒಂದು ಪಾರ್ಟ್ 2 ವಿಡಿಯೋ ಬರುತ್ತೆ. ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಸಂಡೇ ಏನೇನಾಯಿತು ಅನ್ನೋದನ್ನು ನಾನು ಕಂಪ್ಲೀಟ್ ಇನ್ನೊಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಹಂಗೆ ಎಲ್ಲನೂ ಒಂದೇ ಕಡೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಟೈಮ್ ರಿಸ್ಟ್ರಿಕ್ಷನ್ಸ್ ಅಂತಿರುತ್ತಲ್ವ, ಲಿಮಿಟ್ ಅಂತಿರುತ್ತಲ್ವ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎಬ್ಬಿಸಿ ಅವನಿಗೆ ಎಣ್ಣೆ ಸ್ನಾನ ಮಾಡಿ ತಲೆಗೆಲ್ಲ ಎಣ್ಣೆ ಹಾಕಿ ಟ್ಯೂಷನ್ ಇತ್ತು ಅವನಿಗೆ. ಸೊ ಅವನಿಗೂ ಕೂಡ ಹ್ಯಾಪಿ ಬರ್ಡೇ ಮಗನೇ ಅಂತ ವಿಶ್ ಮಾಡಿ ಒಂದು ಬಾಕ್ಸ್ ಫುಲ್ಲು ಸ್ವೀಟ್ನ ತೊಗೊಂಡೋಗ್ತಾ ಇದ್ದಾನೆ, ಸ್ಯಾಂಡ್ವಿಚ್ ತೊಗೊಂಡೋಗ್ತಾ ಇದ್ದಾನೆ, ಮಿಲ್ಕ್ ಸ್ಯಾಂಡ್ವಿಚ್ ನನ್ನ ಫ್ರೆಂಡ್ಸ್ಗೆಲ್ಲ ಕೊಡಬೇಕು ಮಮ್ಮಿ ಅಂತ ಅಂದ್ಬಿಟ್ಟು. ಸೊ ಆಯಿತು ಕಣಪ್ಪ ತೊಗೊಂಡೋಗು ಅಂತ ಹೇಳಿ ಕೊಟ್ಟು ಕಳಿಸಿ ಅವನಿಗೂ ವಿಶ್ ಮಾಡಿ ಹಾಲು ಕೊಟ್ಟು ಹಾಲು ಕುಡಿದು 6:30ಗೆ ಹೊರಟ. 6:30ಗೆ ಹೋಗಿ 9 ಗಂಟೆಗೆ ಬರ್ತಾನೆ. ಅವ್ನು ಬರೋಷ್ಟರಲ್ಲಿ ನಾವೆಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಕೂಡ ಇತ್ತು. ಸೊ ಹಾಗಾಗಿ ಅಪ್ಕಮಿಂಗ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಏನೇನಾಯಿತು ಅಂತ ಹೇಳ್ತೀನಿ. ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಮಿಷಿನ್ಗೆ ಹಾಕಿದ್ದೆ, ಎಲ್ಲ ಎತ್ತಿಟ್ಟಿದ್ದಾಳೆ ನನ್ನ ಮಗಳು. ಅವನು ಕೂಡ ರೆಡಿಯಾಗಿ ನನ್ನ ಕಡೆಯಿಂದ ಅವನಿಗೆ ಟೀ ಶರ್ಟು ಪ್ಯಾಂಟು ಇದೇ ಗಿಫ್ಟು. ಸೊ ಅದನ್ನು ಹಾಕೊಂಡು ಹೋಗ್ತಾ ಇದ್ದಾನೆ. ಅವ್ನು ಬರೋ ಅಷ್ಟರಲ್ಲಿ ನಾನು ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ಇದು ಲಾಸ್ಟ್ ಇಯರ್ 2023ಯಲ್ಲಿ ನಡೆದಂಥ ಬರ್ಡೇ ಸೆಲೆಬ್ರೇಷನ್ ಒಂದು ಸಣ್ಣ ವಿಡಿಯೋ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ವ್ಲಾಗ್ ಕಂಪ್ಲೀಟಾಗಿ ಏನನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಸಂಡೇ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ thank you for watching, keep supporting me, love you, bye.